ಇದು ಬಹಳ ಶಕ್ತಿಯುತ ದೇವಸ್ಥಾನ. ಈ ಸುತ್ತಮುತ್ತ ನೂರಳ್ಳಿ ಸುತ್ತಮುತ್ತಲೂ ಯಾರೋ ಹನುಮ ಜಯಂತಿ ಪುರ ಅಂತ ಮಾಡ್ತಾ ಇರ್ಲಿಲ್ಲ. ನಾವು ಹುಟ್ಟಕ್ ಮುಂಚೆಯಿಂದನೂ ಇದೇ ರೀತಿ ಇವತ್ತೇನ್ ನೀವು ನೋಡ್ತಾ ಇದ್ದೀರಾ, ಇದೇ ರೀತಿ ಜನಸಾಗರದ ಜೊತೆಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನ ನಮ್ಮ ಹಿರಿಯರು ಮಾಡ್ತಾ ಇದ್ದಿದ್ನ ನಮ್ಮ ಮಂಜಣ್ಣನವರ ಅಧ್ಯಕ್ಷರು, ಅವ್ರ ಅಧ್ಯಕ್ಷತೆ ಒಳಗಡೆ ನಾವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಇದನ್ನ ಕೆಲವು ಬೆರಳೆಣಿಕೆ ಜನ ರಾಜಕಾರಣಕ್ಕೆ ಅಂತ ಉಪಯೋಗಿಸ್ಕೊಂತ ಇದ್ದಾರೆ. ಅದು ನಮ್ಗೆ ಇಷ್ಟ ಇಲ್ಲ. ಇದು ಸುಳ್ಳು ಹೇಳ್ಕೊಂಡು ಈ ಜಾಗನ ನಿಮ್ಗೆ ಮಾಡ್ಕೊಟ್ಬಿಡ್ತೀವಿ, ಟ್ರಸ್ಟ್ ಮಾಡ್ಕೊಟ್ಬಿಡ್ತೀವಿ ಅಂತ ಏನ್ ನಮ್ಮ ಕಲ್ಯಾಣಪ್ಪನವರು, ಮಂಜಣ್ಣವರು ಬಹಳ ಹಿಂದೆಯಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಅದ್ರ ಪ್ರೊಸೀಜರ್ ಗೊತ್ತಿಲ್ಲ ಯಾರಿಗೂ. ಇದು ಸರ್ಕಾರದ ಜಾಗ ಅಲ್ಲ, ಸಮಾಜ ಕಲ್ಯಾಣ ಇಲಾಖೆಯ ಹದ್ಬಸ್ನಲ್ಲಿರ್ತಕ್ಕಂಥ ಜಾಗ. ನಮ್ಮ ಗ್ರಾಮದ ಹಳೆ ಜಮೀನುಗಳಿದು, ನಮ್ಮ ತಾತ ಮುತ್ತಾತಂದಿರು ಮಾಡಿರ್ತಕ್ಕಂಥ ದೇವಸ್ಥಾನ ಇದು. ಅದನ್ನ ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಿ. ನಮ್ಗೆ ಅದನ್ನ ನಮ್ಮ ಕೊಟ್ಟಿಗೆಪಾಳ್ಯ ಗ್ರಾಮಕ್ಕೆ ಬಿಟ್ಕೊಡಿ ಅಂತ ಅನ್ಬಿಟ್ಟು ಹಿಂದೆಯಿಂದನೂ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದನ್ನ ಸಮಾಜ ಸ್ಥಳೀಯ ಶಾಸಕರಾದಂತರು ಸಮಾಜ ಕಲ್ಯಾಣ ಇಲಾಖೆ ಲೆಟರ್ ಬರ್ಸಿ, ಇಲ್ಲಿಂದ ಲೆಟರ್ ಪುಟಪ್ ಮಾಡಿಸಿ, ಅದನ್ನ ಪಾರ್ಲಿಮೆಂಟ್ ಸೆಷನ್ ತಗೊಂಡೋಗಿ ಸೆಷನ್ ಒಳಗಡೆ ಕ್ಯಾಬಿನೆಟ್ ಒಳಗಡೆ ಪಾಸ್ ಮಾಡಿಸಿ ಇದನ್ನ ಬಿಡ್ಸ್ಕೊಡ್ಬೇಕು. ಆ ಕೆಲಸ ಆಗ್ತಾ ಇಲ್ಲ ಇಲ್ಲಿ. ಇಲ್ಲೇನ್ ಮಾಡೋದು, ನಾವು ಹೋರಾಟ ಮಾಡ್ತಿದೀವಿ, ನಾನ್ ಬರ್ಸ್ಕೊಟ್ಬಿಟ್ಟಿದೀನಿ, ಈಗ ಆಲ್ರೆಡಿ ಆಗೋಗ್ಬಿಟ್ಟೈತೆ, 15-20 ವರ್ಷದಿಂದನೂ ಬರೀ ಇದೇ ಹೇಳ್ಕೊಂಡು ಜನಗಳನ್ನ ಮೋಸ ಮಾಡ್ಕೊಂಡು ಮತ ತಗೊಳ್ಳೋದು ಕೆಲಸ ಆಗೋಗಿದೆ. ಹಾಗಾಗಿ ಇವತ್ತು ಹೇಳ್ದೆ, ಇವತ್ತು MLA ಅವ್ರಿಗೆ ಶಾಸಕರು ಮುನಿರತ್ನಂ ಅವ್ರು ಬಂದಿದ್ರು, ಅವ್ರಿಗೆ ಹೇಳ್ದೆ, ಸುಮ್ನೆ ನಾಟಕ ಆಡೋಂತ ಪ್ರಮೇಯ ಬೇಡ ಸ್ವಾಮಿ, ಇದನ್ನ ಕ್ಯಾಬಿನೆಟ್ ತಗೊಂಡೋಗಿ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಪಾಸ್ ಮಾಡಿ ತಾಲೂಕ್ ಆಫೀಸ್ ಮಟ್ಟಕ್ಕೆ ತಗೊಂಬಂದಾಗ ಆಗ ನಮ್ ಗ್ರಾಮಸ್ಥರೆಲ್ಲ ನಿಂತ್ಕೊಂಡು ಅದೇನ್ ಖರ್ಚಾಯ್ತದೋ ಹೋರಾಟ ಮಾಡಿ ಹಾಕ್ಸಿ, ಪಾಣಿ ಮಾಡಿಸ್ಬೇಕಾ, ಖಾತೆ ಮಾಡಿಸ್ಬೇಕಾ, ಮ್ಯೂಟೇಶನ್ ಮಾಡಿಸ್ಬೇಕಾ, ಮಾಡಿಸಿ ತಗೊಂಡ್ಬರ್ತೀವಿ ಅಂತ ಹೇಳಿ ಈಗ ಹೋರಾಟ ಮಾಡಬೇಕು ಅಂತ ನಿನ್ನೆ ಮೀಟಿಂಗ್ ನಲ್ಲಿ ಪಾಸ್ ಮಾಡಿದ್ದಾರೆ. ಇನ್ ಮುಂದಿನ ದಿನಗಳಲ್ಲಿ ಅದನ್ನ ನಮ್ಮ ಸರ್ಕಾರದ ಮಟ್ಟಕ್ಕೆ ತಗೊಂಡೋಗಿ ಸರ್ಕಾರದ ಗಮನ ತರಿಸಿ ಲೋಕಲ್ ಶಾಸಕರನ್ನು ಜೊತೆಲಿ ತಗೊಂಡು ನಮ್ಗೆ ಯಾವುದೇ ಪಕ್ಷ ಪಾರ್ಟಿ ಬೇಕಾಗಿಲ್ಲ. ನಮ್ ಗ್ರಾಮಕ್ಕೆ ಇದು ಬಹಳ ಶಕ್ತಿಯುತ ದೇವಸ್ಥಾನ. ಇಲ್ಲಿ ದೇವ್ರನ್ನ ಏನ್ ವರ ಕೇಳ್ಕೊಂಡ್ರು ದೇವ್ರು ಕೊಡುವಂತ ಒಂದು ಬಹಳ ಶಕ್ತಿಯುತವಾದಂತ ಜಾಗ. ಇದನ್ನ ಉಳಿಸ್ಲಿಕ್ಕೆ ನಮ್ಮೆಲ್ಲ ಹೋರಾಟ ಸದಾಕಾಲ ಇರ್ತೈತೆ.
ಸಾವಿರಾರು ಭಕ್ತಾದಿಗಳಿಗೆ ಏನ್ ಹೇಳಕ್ ಬಯಸ್ತೀರಾ ಸರ್?
ಇದನ್ನ ನೀವೇನು ಇಲ್ಲಿ ನಂಬಿಕೆ ಇಟ್ಟು ಹೋರಾಟ ಮಾಡ್ಕೊಂಡ್ ಬಂದಿದ್ದೀರಾ, ಇದನ್ನ ಯಾವ ಇಲಾಖೆಯಲ್ಲೇ ಇರ್ಲಿ, ನಮ್ಮ ಗ್ರಾಮದವರು ಪ್ರತಿಯೊಂದು ಮನೆಯವರು ಪ್ರತಿಯೊಬ್ರು ಸಹ ನಿಂತ್ಕೊಂಡು ಇದನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಡೆಸ್ಕೊಂಡು ನಿಮ್ಮ ಆಶಾಭಾವನೆಗಳಿಗೆ ಧಕ್ಕೆ ತರದ ರೀತಿಯಲ್ಲಿ ನಡ್ಕೊಳ್ಳುವಂಥದ್ದು ನಮ್ಮ ಕರ್ತವ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ.
38ನೇ ವರ್ಷದ ಅನ್ನ ಸಂತರ್ಪಣಾ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮ ಇದು ಬಹಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ, 400 ವರ್ಷಗಳ ಪುರಾತನದ್ದು. ಇಲ್ಲಿ ಮಹದೇಶ್ವರ ಸ್ವಾಮಿ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ ಮಂಟಪದ ರೂಪದಲ್ಲಿತ್ತು. ಈಗ ಅದನ್ನ ನಾವು ಜೀರ್ಣೋದ್ಧಾರ ಮಾಡಿ ಈಗ ರಾಮ್ ಪರಿವಾರ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಎಲ್ಲ ಮಾಡಿದ್ದೀವಿ. ಇದು 1987ರಲ್ಲಿ ಒಂದು ಸೇವಾ ಸಮಿತಿ ಅಂತ ಟ್ರಸ್ಟ್ ಮಾಡಿ ನಮ್ಮ ಮಾವನವರೇ ಇದ್ರು ಉಚ್ಚಪ್ಪನವರು ಅಂತೇಳಿ, ಇವರು ಕಾರ್ಯದರ್ಶಿಗಳಿದ್ರು ಕಲ್ಯಾಣಪ್ಪ ಅಂತೇಳಿ ಎಲ್ಲರೂ ಸೇರಿ ಸ್ಥಾಪನೆ ಮಾಡಿದ್ರು. ಅದ ನಂತರ ಅವರು ವಯೋಮಿತಿ ಕಾರಣ 2002ರಲ್ಲಿ ನಾನು ಕೆ.ಎಂ ಮಂಜುನಾಥ್ ಅಂತ ಈ ಟ್ರಸ್ಟ್ ನ ಮಾರ್ಪಾಟ್ ಮಾಡಿ ಸೇವಾ ಸಮಿತಿ ಇದ್ದಿದ್ದನ್ನ ಮುತ್ತುರಾಯ ಸ್ವಾಮಿ ಸೇವಾ ಟ್ರಸ್ಟ್ ಅಂತ ಮಾಡಿದ್ದು. ಅಲ್ಲಿಂದ ಇಲ್ಲಿವರೆಗೂ 38ನೇ ವರ್ಷದ್ದು ಕಾರ್ಯಕ್ರಮ ಬಹಳ ಅದ್ದೂರಿಯಿಂದ ಮಾಡ್ಕೊಂಡ್ ಬರ್ತಾ ಇದೀವಿ. ನೀವೇ ನೋಡ್ತಾ ಇದ್ದೀರಿ ಅನ್ನ ಸಂತರ್ಪಣೆ ಇದೆಲ್ಲ ಬಹಳ ಪುರಾತನವಾದ ದೇವಸ್ಥಾನ. ಇದ್ರ ಬಗ್ಗೆ ಎರಡು ಮಾತಿಲ್ಲ. ಇದು ಕೊಟ್ಟಿಗೆಪಾಳ್ಯ ಗ್ರಾಮಕ್ಕೆ ಸೇರ್ತಕ್ಕಂಥದ್ದು. ಇರೋದು ಬೇಕಾದ್ರೆ ನಿರಾಶ್ರಿತರ ಪರಿಹಾರ ಕಾಂಪೌಂಡ್ ಒಳಗೆ ಇರಬಹುದು, ಆದ್ರೆ ಇಲ್ಲಿವರೆಗೂ ನಾವು ಕಾರ್ಯಕ್ರಮ ಮಾಡ್ಕೊಂಡ್ ಬಂದಿರತಕ್ಕಂಥದ್ದೆಲ್ಲ ಕೊಟ್ಟಿಗೆಪಾಳ್ಯ ಗ್ರಾಮಸ್ಥರು, ಟ್ರಸ್ಟ್ ಆಗಿರ್ತಕ್ಕಂಥವ್ರು ನಾವೇನೆ. ಹೀಗಾಗಿ ಇದನ್ನ 38ನೇ ವರ್ಷದನ್ನ ಮಾಡ್ತಾ ಇದೀವಿ. ಭಗವಂತ ಎಲ್ರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತೇಳಿ ಈ ಮುಖ್ಯನ ತಮ್ಮ ವಾಹಿನಿ ಮುಖ್ಯನ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಭಕ್ತಾದಿಗಳು ಎಲ್ಲಿಂದ ಬರ್ತಾರ ಸರ್?
ಭಕ್ತಾದಿಗಳು ಇಲ್ಲಿಂದ ಅಂತ ಹೇಳಕ್ಕಾಗಲ್ಲ, ಸಾವಿರಾರು ಪಾದಿಡಿ ಎಲ್ಲ ಹತ್ತಲ್ಲಿ ಸುತ್ತಲಿಂದಲೂ ಬರ್ತಾರೆ. ಇಲ್ಲಿ ಅಲ್ಲಿ ಅಂತ ಹೇಳಕ್ಕಾಗಲ್ಲ. ಬಹಳ ಇದು ಈ ತರದ್ದು ಒಂದು ವ್ಯವಸ್ಥಿತವಾದಂತ ಒಂದು ಊಟ ಕಾವೇರಿ ಮುದ್ದೆ ಇದೆಯಲ್ಲ, ತುಂಬಾ ಜನ ಮಾಡ್ಬೋದು ಬೇರೆ ಕಡೆ ಹನುಮ ಜಯಂತಿನ. ಈ ತರದ ವ್ಯವಸ್ಥೆ ಎಲ್ಲೂ ಮಾಡಕ್ ಸಾಧ್ಯ ಇಲ್ಲ. ಅದರಿಂದ ಬಹಳ ಮೂಲೆ ಮೂಲೆಯಿಂದನೂ ಬರ್ತಾರೆ. ಒಂದು 10,000 ರಿಂದ 15,000 ಜನ ಮಿನಿಮಮ್ ಅಷ್ಟು ಊಟದ ವ್ಯವಸ್ಥೆಗಳು ಮಾಡ್ತೀವಿ. ಬರ್ತಾರೆ ಭಕ್ತಾದಿಗಳು, ಪ್ರಸಾದ ಮಾಡ್ಕೊಂಡು ದೇವ್ರ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೂ ನಾವು ಅವ್ರಿಗೂ ಕೂಡ ಅಲ್ಲ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತೇಳಿ ಈ ಮೂಲಕ ಹೇಳಿಕ್ಕೆ ಇಷ್ಟಪಡ್ತೀವಿ.
ಅಧ್ಯಕ್ಷ, ವಿಶೇಷವಾಗಿ ಈ ದೇವರಲ್ಲಿ ಮಹಿಮೆ ಏನಿದೆ ಸರ್? ಒಂದ್ ದೇವ್ರಿಗೆ ಹೋದ್ರೆ ಮಕ್ಕಳಿದ್ದವ್ರಿಗೆ ಮಕ್ಕಳಾಗುತ್ತೆ, ಯಾವ ರೀತಿ ಮಹಿಮೆ?
ಮಹಿಮೆ ಖಂಡಿತ ಇದೆ. ನಾವೇನ್ ಬೇಡ್ಕೊಳ್ತೀವೋ ಅದನ್ನ ಭಗವಂತ ಅನುಕರಣ ಮಾಡ್ತಾನೆ. ಇಲ್ಲಿ ಬಹಳ ವಿಶೇಷವಾದಂತ ಜಾಗ ಇದು. ನೋಡಿ, ಇಲ್ಲಿ ಆಲದ ಮರ ಇದೆ, ಶಕ್ತಿ ಬಹಳ ಶಕ್ತಿ ಇದೆ ಇಲ್ಲಿ. ನಾವೇನ್ ಅನ್ಕೊಳ್ತೀವೋ ಆ ಕೆಲಸನ ನಿರ್ವಿಘ್ನ 100% ಮಾಡ್ಕೊಡ್ತಾನೆ ಭಗವಂತ. ಆ ಒಂದು
ಸ್ಥಳೀಯ ಮುಖಂಡರು, ನಾಯಕರು, ಜನನಾಯಕರು ಯಾವ ರೀತಿ ಸ್ಪಂದನೆ ಕೊಡ್ತಾವ್ರೆ ಸರ್ ನಿಮ್ಗೆ?
ಸ್ಪಂದನೆ ಇದುವರೆಗೆ ಕೊಡ್ತಾ ಇದ್ದಾರೆ. ಲೋಕ ಎಲ್ಲರೂ ಸೇರಿ ಒಗ್ಗಟ್ಟಾಗಿದ್ದೀವಿ, ಎಲ್ಲರೂ ಸೇರ್ ಮಾಡ್ತಾ ಇದ್ದೀವಿ. ಅದ್ರೊಳಗೆ ಏನು ಎರಡು ಮಾತಿಲ್ಲ. ಜಾಗದ ಬಗ್ಗೆ ಸ್ವಲ್ಪ ಹೋರಾಟ ಮಾಡ್ತಾ ಇದ್ದೀವಿ. ಇನ್ನು ನಮ್ಗೆ ಇದು ಜಾಗ ಅನುಕೂಲ ಆಗಿಲ್ಲ, ಅದ್ರ ಬಗ್ಗೆ ಹೋರಾಟ ಇದೆ, ಮುಂದೆನೂ ಹೋರಾಟ ಮಾಡ್ತೀವಿ. ಏನಾದ್ರು ಮಾಡಿ ನಾವು ಇದನ್ನ ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇದನ್ನ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಎಲ್ಲರೂ ಸೇರಿ ತೀರ್ಮಾನ ತಗೊಂಡಿದ್ದೀವಿ.
ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೇಕು ಅಂತ ಕನಸಿದೆ? ಇವಾಗ ಮಹಾಲಕ್ಷ್ಮಿ ಲೇಔಟಲ್ಲಿ ಆಂಜನೇಯ ಸ್ವಾಮಿ ಇದೆ, ಆ ರೀತಿ ಏನಾದ್ರೂ ಅಭಿವೃದ್ಧಿ
ಅಭಿವೃದ್ಧಿ ನಮ್ಗೆ ಹೌದೌದೌದು, ನಮ್ಗೆ ಜಾಗ ಒಂದು ಅನುಕೂಲ ಆಯ್ತು ಅಂದ್ರೆ ಸಮುದಾಯ ಭವನ ಮತ್ತಿತರ ಎಲ್ಲ ಈ ಲೋಕಲ್ ಅನುಕೂಲ ಆಗುವ ಒಂದು ರೀತಿಯಲ್ಲಿ ಗ್ರಾಮದಲ್ಲಿ ಎಲ್ರಿಗೂ ಅನುಕೂಲ ಆಗ್ಬೇಕು, ಆ ರೀತಿಯಲ್ಲಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀವಿ.
ತಮ್ಮ ಪರಿಚಯ ಸರ್?
ನನ್ನ ಪರಿಚಯ ಕೆ.ಎಂ ಮಂಜುನಾಥ್ ಅಂತೇಳಿ, ಕೊಟ್ಟಿಗೆಪಾಳ್ಯ ಗ್ರಾಮಸ್ಥರು. ನಾನು ಈ ಸಂಘದ ಪ್ರೆಸಿಡೆಂಟು, ಇವರ ಕಾರ್ಯದರ್ಶಿಗಳು, ಎಲ್ಲರೂ ಒಂದು 9 ಜನ ಇದ್ದೀವಿ. ಎಲ್ಲ ಮಾಡ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಯಾವ ಸಮ್ಮತಿ ಯಾವ ರೀತಿ?
ಖಂಡಿತ ಇಲ್ಲ, ಅದ್ರ ಬಗ್ಗೆ ನಮ್ದು ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡೋ ಪ್ರಶ್ನೆನೇ ಇಲ್ಲ. ಅದ್ರ ಬಗ್ಗೆ ಹೋರಾಟ ಮಾಡ್ತೀವಿ. ಈ ದೇವಸ್ಥಾನ ಏನಿದ್ರು ನಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟಿದ್ದು ಅಂತ ಹೇಳಿ ಬಯಸ್ತೀನಿ.
ಸುಮಾರು 38 ವರ್ಷಗಳಿಂದ ನಾವು ಈ ಕಾರ್ಯಕ್ರಮ ನಡ್ಸ್ಕೊಂಡ್ ಬಂದಿದ್ದೀವಿ. ಫಸ್ಟ್ ಎಲ್ಲ ಚಿಕ್ಕದಾಗಿತ್ತು, ಇಷ್ಟೊಂದು ಜನ ಎಲ್ಲ ಅಲ್ಲ, ಹಳ್ಳಿ ರೈತರೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೋ. ಈಗ ಸ್ವಲ್ಪ ಅಭಿವೃದ್ಧಿ ತುಂಬಾ ಆಗ್ತಾ ಇದೆ ವರ್ಷ ವರ್ಷನೂ. ನಮ್ಮ ಜಾಗ ವಿಶಾಲ ಇಲ್ಲ, ಊಟ ಉಪಚಾರ ಮಾಡೋದಕ್ಕೆ ಇವಕ್ಕೆಲ್ಲ ತೊಂದರೆಗಳಾಗ್ತಾ ಇದ್ದಾವೆ. ಏನೋ ಭಗವಂತ ಅವನು ಕರುಣೆ ತೋರಿಸಿ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನಾನು ಕೇಳ್ಕೊತೀನಿ ಸರ್.
ಇಲ್ಲಿ ಬಂದು ಸುಮಾರು 25 ವರ್ಷ ಆಯಿತು. ಬಹಳ ಬೈಲಲ್ಲಿ ಇದನ್ನೆಲ್ಲ ಮಾಡ್ತಾ ಇದ್ರು, ನಾನು ನೋಡಿದೆ. ಅವತ್ತಿನ ದಿವಸ ನಾನು ನೋಡಿ ನಮ್ಮ ಮಂಜಣ್ಣವ್ರ ಪರ್ಮಿಷನ್ ತಗೊಂಡು ಒಂದು ಫಸ್ಟ್ ಶಾಮಿಯಾನ ಹಾಕ್ತಾರೆ. ನಾನು ಈ ದೇವಸ್ಥಾನಕ್ಕೆ ಫಸ್ಟ್ ದೇವಸ್ಥಾನಕ್ಕೆ ಶಾಮಿಯಾನ ಅನ್ನೋದು ನೋಡಿಸಿ ತೋರಿಸಿದ್ದೆ ಈ ಜಾಗದಲ್ಲಿ ನಾನು. ಆವಾಗ ನನಗೆ ಬಹಳ ಖುಷಿ ಆಯಿತು. ಮಂಜಣ್ಣವ್ರು ಪರ್ಮಿಷನ್ ಕೊಟ್ಟರು. ಅವಾಗ ನಾನು ಬೈಲಲ್ಲಿ ಅನ್ನ ಗುಡ್ಡೆ ಹಾಕಿ, ಅನ್ನ ಮುದ್ದೆ ಸಾರು ಎಲ್ಲ ಗುಡ್ಡೆ ಹಾಕಿದ್ರು. ಅವತ್ತಿನ ದಿವಸ ನಾನು ಮಂಜಣ್ಣ ಹತ್ರ ಮಾತಾಡಿದೆ, ಈ ಥರ ಒಂದು ಶಾಮಿಯಾನ ಹಾಕ್ಬೇಕು ಅಂತ ನನ್ನ ಮನಸ್ಸು ದೇವರು ಹೊಡೆದಿದೆ, ಅದನ್ನ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೇನೆ, ಮಾಡೋಣ ಅಂತ ಹೇಳಿದ್ರು. ಅವಾಗ ಖಂಡಿತ ಮಾಡ್ಬೋದು ರಾಜಣ್ಣ, ನೀವು ನಮ್ಮೂರು, ನೀವು ನಮ್ಮೂರವರಾಗಿ ನೀವು ಮಾಡಿದ್ರೆ ಒಳ್ಳೇದು, ಮಾಡಿ ಹಿಂಗೆ ಅಭಿವೃದ್ಧಿ ಆಗಲಿ. ಅವತ್ತಿನ ದಿವಸ ಈ ಮರಗಳು ಯಾವ ಇರಲಿಲ್ಲ, ಪೂರಾ ಪೆಂಡಲ್ ಹಾಕಿ ಶುರು ಮಾಡಿದ್ರು. ಇವತ್ತಿನ ಮರ ಹಾಕಿ ಸ್ವಲ್ಪ ಪೆಂಡಲ್ ಕಡಿಮೆ ಬಂದಿದೆ. ಇವತ್ತು ಜನ ಬಹಳ ಜನ ಹೊರಗಡೆಯಿಂದ ಆದ್ರೆ ಬಹಳ ದೂರಿಂದ ಬರ್ತಾರೆ. ಯಜ್ಞಳ್ಳಿಯಿಂದ ಆಗ್ಬೋದು, ಸೆಕೆಂಡ್ ಸ್ಟೇಜ್ ಇಂದ ಆಗ್ಬೋದು, ಸುಂಕಗಡ್ಡೆಯಿಂದ ಆಗ್ಬೋದು, ಕೊಟ್ಟಿಗೆ ಇದರಿಂದ ಕಾಮಾಕ್ಷಿಪಾಳ್ಯದಿಂದ ಆಗ್ಬೋದು, ನಾಗರಬಾವಿಯಿಂದ ಸುಮಾರು ಜನ ಬಂದಿಲ್ಲಿ. ಈ ತರ ಬಸ ಇದು ಹನುಮಾನ್ ಜಯಂತಿ ಎಲ್ಲೂ ನಡೆಯಲ್ಲ. ಈ ತರ ಸಮಗ್ರ ಈ ತರ 10,000 ಜನ ಊಟ ಮಾಡ್ತಾರೆ ಇವತ್ತು. ಸುಮಾರು ಜನ, ಸುಮಾರು ಅಂದ್ರೆ ಏನು ಆ ತರ ಸಮಸ್ಯೆ ಇಲ್ಲ. ಎಲ್ಲರೂ ಸಹ ಸಮಂಜಸವಾಗಿ ಮಂಜಣ್ಣನ ಅಧ್ಯಕ್ಷತೆಯಲ್ಲಿ ಯಾವುದೇ ಒಂದು ಲೋಪದೋಷ ಇಲ್ದಲೆ ಕೆಲಸ ನಡೀತಾ ಇದೆ.